ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರು, ರಿಕ್ಷಾ.
ಹಾ. ಹಾ.
ನಿಮ್ಮ ನಂಬರ್ ಕೊಟ್ಟಿದ್ರು, ಓನರ್ ನಂಬರ್ ಅಂತ, ಅದಕ್ಕೆ ಮಾಡಿದೆ.
ಹಾ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
ಯಾವುದು?
ಆಟೋ ಗಾಡಿ ಮಾಡಲ್ ಎಷ್ಟು?
2023.
ಹೊಸ ಗಾಡಿನಾ?
ಹೌದೌದೌದು.
ಸಿಂಗಲ್ ಓನರಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ಇದೆ ಸರ್.
ಲೋನ್ ಏನಾರು ಹಾಕ್ಸಿದ್ದೀರಾ ಗಾಡಿ ಮೇಲೆ?
ಲೋನ್ ಒಂದು ಎಪ್ಪತ್ತುಂಟು. ಒಂದು ಎಪ್ಪತ್ತರಲ್ಲಿ ಈ ತಿಂಗಳು ಕಟ್ಟಿದ್ದೀನಿ.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
ನಾಲ್ಕೂವರೆ, 5 ವರ್ಷ, ನಾಲ್ಕೂವರೆ.
ತಿಂಗಳಿಗೆ EMI ಎಷ್ಟು ಬರ್ತದೆ?
ನಾಲ್ಕೂವರೆ.
ನಾಲ್ಕೂವರೆ?
ಹಾ.
ಹೌದಾ? ಇದು ಲೋನ್ ಟೇಕ್ ಓವರ್ ಕೊಡ್ತೀರಾ ಅಥವಾ ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಅಲ್ಲ, ನೀವು ಲೋನ್ ಕಟ್ಟಬೇಕು ನನಗೆ.
ಇಲ್ಲ ಇಲ್ಲ, ನಾವೇನು ಗಾಡಿ ತಗೊಳಲ್ಲ, ಯೂಟ್ಯೂಬಿಂದ ಮಾಡಿದ್ದು.
ಹಾ.
ನಮ್ದೇನಾದ್ರೆ ಪಬ್ಲಿಷ್ ಮಾಡ್ತೀವಿ ಅಷ್ಟೇ.
ಹಾ.
ಚಾನಲಲ್ಲಿ ನಿಮ್ಮ ನಂಬರ್ ಕೊಟ್ಟಿರ್ತೀವಿ, ಅವ್ರು ಬೇಕಾದ್ರೆ ಕಾಲ್ ಮಾಡ್ತಾರೆ, ಮಾತಾಡಿ.
ಹಾ ಹಾ ಹಾ.
ಪಬ್ಲಿಷ್ ಮಾಡ್ತೀವಿ, ಅದಕ್ಕೆ ಕೇಳಿದ್ವಿ.
ಹಾ.
ಲೋನ್ ಕಟ್ಟಿ ಕ್ಲಿಯರ್ ಮಾಡ್ಕೊಡ್ತೀರಾ ಅಥವಾ ಕಂಟಿನ್ಯೂ ಕೊಡ್ತೀರಾ ಅಂತ?
ಲೋನ್ ಕಂಟಿನ್ಯೂ, 50 ಕ್ಯಾಶ್ ಸಿಗ್ಬೇಕು.
50 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾ, ಹೌದೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 49,000 ಚಿಲ್ಲರೆ.
49,000 ಇದೆಯಾ?
ಹೌದೌದು.
ಇದು ಯಾವುದು ಗಾಡಿ, ಪೆಟ್ರೋಲ್ ಡೀಸೆಲ್ ಇದು?
ಇಲ್ಲ, LPG.
LPG. ಒಂದು ಟ್ಯಾಂಕ್ ಫಿಲ್ ಆದ್ರೆ ಎಷ್ಟು ಬರ್ತದೆ ಮೈಲೇಜು?
22.
22 ಕೊಡ್ತದಾ?
ಹ್ಮ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಬೆಳ್ತಂಗಡಿ ತಾಲೂಕು.
ಬೆಳ್ತಂಗಡಿ ತಾಲೂಕು.
ಹೌದೌದು.
ಈಗ 50,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದೌದು.
50,000 ನೆಗೋಷಿಯಬಲ್, ಹೆಚ್ಚು ಮಾಡ್ತೀರಾ?
50,000 ಇನ್ಸೂರ್ ಕಟ್ಟಿ ಕೊಡ್ತೀವಿ.
ಹೌದಾ?
ಹಾ, ಇನ್ಸೂರ್ ಲ್ಯಾಪ್ಸ್ ಆಗಿದೆ, ಇನ್ಸೂರ್ ನಾವು ಕಟ್ಟಿ ಕೊಡ್ತೀವಿ ಅಲ್ಲ.
ಕಟ್ ಕೊಡ್ತೀರಾ?
ಹೌದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೇಗೆ?
ನಮ್ಮ ಕಡೆಯಿಂದ ಬಂದರೆ ಲೋನ್ ಕಟ್ಟಿದ ಮೇಲೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹಾ, ಹೌದೌದು, ಸರಿ.
Thank you.